Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಿಕ್ಸ್ ತರಕಾರಿ ಬಸ್ಸಾರನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಮಿಕ್ಸ್ ತರಕಾರಿ ಅಂತಂದರೆ ಒಂದು 4 ಟೈಪು ತೆಗೆದುಕೊಂಡಿದ್ದೀನಿ. ಗೋರಿಕಾಯಿ, ಮೂಲಂಗಿ, ಕ್ಯಾರೆಟು, ಹುರುಳಿಕಾಯಿ ಇಷ್ಟು ಮಾತ್ರ ನಾನು ತೆಗೆದುಕೊಂಡಿದ್ದೀನಿ. ಮೊದಲು ನಾವು ಸ್ಟವನ್ನು ಹಚ್ಕೊಂಡು ಒಂದು ಪಾತ್ರೆನ ಇಟ್ಕೊಂಡು ನೋಡಿ, ಈ ಚೆಂಬಲ್ಲಿ 3.5 ಚೆಂಬು ನೀರನ್ನು ಇಟ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ ನೀರು. ಈಗ ನಾವು ನೀರಿನ ಜೊತೆಗೆ ನೋಡಿ, ಕಾಳು ರಾತ್ರಿ ನೆನೆಸಿಟ್ಕೊಂಡಿದ್ದೆ, ಕಡಲೆ ಬೀಜ ಮತ್ತು ಕಡಲೆಕಾಳು ಎರಡನ್ನು ಹಾಕ್ತಾಯಿದ್ದೀನಿ. ನಿಮಗೆ ಕಾಳು ಎಷ್ಟು ಬೇಕಂದ್ರೆ ಅಷ್ಟು ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ನಮ್ಮ ಮನೆಯಲ್ಲೇ ಚೆನ್ನಾಗಿ ತಿಂತಾರೆ. ಮತ್ತು ಇವು ನೆನೆಸಿಲ್ಲ, ಬೇಳೆ ಮತ್ತು ಹೆಸರು ಕಾಳು ಎರಡು ನೆನೆಸಿಲ್ಲ, ತೊಗರಿ ಬೇಳೆ ಹಾಕ್ತಾಯಿದ್ದೀನಿ. ಇಷ್ಟು ಬೇಳೆಕಾಳನ್ನು ಹಾಕ್ತಾಯಿದ್ದೀನಿ. ಇವೆರಡನ್ನು ನಾವು ಬೇಯಿಸ್ಕೊಳ್ಳೋಣ. ಈಗ ಮತ್ತೊಂದು ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಸ್ಟವನ್ನು ಹಚ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಈಗ ನಾವು ಹಸಿ ಕೊಬ್ಬರಿ ಒಂದಿಷ್ಟು, ಕರಿಬೇವಿನ ಸೊಪ್ಪು ಒಂದಿಷ್ಟು, ಮತ್ತು ಒಂದು ದೊಡ್ಡದಾದಂತಹ ಈರುಳ್ಳಿ, ಮತ್ತು 1 ಸ್ಪೂನ್ ಜೀರಿಗೆ, ಒಂದು 10 ಮೆಣಸು, ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ. ಒಂದು 2-3 ನಿಮಿಷ ಫ್ರೈ ಮಾಡಿಕೊಟ್ರೆ ಸಾಕು, ತುಂಬ ಹೊತ್ತೇನು ಬೇಕಾಗಿಲ್ಲ. ನೋಡಿ, ಫ್ರೈ ಆಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಹಾರಲಿಕ್ಕೆ ಬಿಡೋಣ. ಬಾಣಲಿನಲ್ಲಿ ಫ್ರೈ ಮಾಡಿದಂಥ ಇಂಗ್ರೀಡಿಯೆಂಟ್ಸನ್ನು ನಾನು ಜಾರಿಗೆ ತಗೊಂಡಿದ್ದೀನಿ ಹಾರಿದ ಮೇಲೆ. ಈಗ ಸ್ವಲ್ಪ ಬೆಳ್ಳುಳ್ಳಿನ ನಾವು ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು. ಈಗ ಅದನ್ನು ತೆಗೆದುಬಿಡ್ತೀನಿ ಜಾರ್ಗೆ. ನೋಡಿ, ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ ಕೂಡ ತೆಕ್ಕೊಂಬಿಟ್ಟಿದ್ದೀನಿ. ಈಗ ನಾವು ಬೇಳೆಕಾಳು ಬೆಂದಿದೆಯಾ ಅಂತ ನೋಡೋಣ. ನೋಡಿ, ಬೆಂದಿದೆ. ಇವಾಗ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ನಾವು ತರಕಾರಿ ಹಾಕೋಣ. ತರಕಾರಿ ಎಲ್ಲ ಕೂಡ ಹಾಕ್ತಾಯಿದ್ದೀನಿ. ಒಂದು 5 ನಿಮಿಷ ಬೇಯಲಿ ತರಕಾರಿ. 5 ನಿಮಿಷ ಹಾಗೆ ಕುದೀಲಿ. ತರಕಾರಿ ಕುದಿ ಬಂದ ಮೇಲೆ ಒಂದು 5 ನಿಮಿಷಕ್ಕೆ ನಾವು ಉಪ್ಪನ್ನು ಸೇರಿಸೋಣ. ನಾನು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು 10 ಜನಕ್ಕಾಗುವಂಥ ಸಾಂಬಾರು ನಾನು ಮಾಡ್ತಾಯಿರೋದು. ಯಾಕಂದರೆ ಫ್ಯಾಮಿಲಿಗಳಲ್ಲಿ ಜನ ಜಾಸ್ತಿ ಇರುವಂಥವರು ಇರ್ತಾರೆ, ಅದಕ್ಕಾಗಿ. ಇಲ್ಲ ಅಂತಂದರೆ ಈ ಒಬ್ಬರು ಇಬ್ಬರು ಇದ್ದರೂ ಕೂಡ 3 ಟೈಮ್ಗೆ ಆಗುತ್ತೆ ಫ್ರೆಂಡ್ಸ್ ಈ ಸಾಂಬಾರು. ಉಪ್ಪಿನ ಜೊತೆಯೇ ನಾನು ಒಂದು 2 ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಅವು ಹಾಗೆ ಬೇಯಲಿ, ಒಂದು 5 ನಿಮಿಷ ಬೇಯಲಿ, ಆಮೇಲೆ ತಗೊಂಬಿಡೋಣ. ನೋಡಿ ಫ್ರೆಂಡ್ಸ್, ಟೊಮೆಟೊ ಬೆಂದಿದೆ.
ಈ ಥರ ಹೊಡೆದ್ರೆ ಅಲ್ಲಿಗೆ ಬೆಂದಿದೆ ಅಂತ ಅರ್ಥ. ನಾನು ಟೊಮೆಟೊ ಒಂದು ಬೌಲ್ಗೆ ತಗೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಹುಣಸೆಹಣ್ಣು ಇಷ್ಟು ತಗೊಂಡಿದ್ದೀನಿ, ಒಂದು ಗೋಲಿಗೆ ಹತ್ರ ಅಷ್ಟು ತೆಗೆದುಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ನೀರನ್ನು ಕೂಡ ಅದರೊಳಕ್ಕೆ ತೆಗೀತಾ ಇದ್ದೀನಿ, ಯಾಕಂದರೆ ಹಾರಲಿ ಬೇಗ ಅಡುಗೆ ಮಾಡ್ಬೋದು. ನೀರನ್ನು ತೆಗೆದ್ರೆ ನಾವು ರುಬ್ಕೊಳ್ಳೋಕ್ಕೆಲ್ಲ ಹಾರಿರುತ್ತೆ ನೀರು, ಹಾಗಾಗಿ ತಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ಬೇಳೆಕಾಳು ಎಲ್ಲ ಬೆಂದಿದೆ ಚೆನ್ನಾಗಿ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ತರಕಾರಿ ಬೇಳೆಕಾಳು ಒಂದು ಸಪ್ರೇಟು, ಮತ್ತು ನೀರನ್ನು ಬಸಿದು ಬಿಟ್ಟಿದ್ದೀನಿ. ಸ್ವಲ್ಪ ತರಕಾರಿ ಬೇಳೆಕಾಳು ಒಂದು ಸೈಡ್ಗೆ ತಗೊಂಡಿದ್ದೀನಿ, ಇದು ರುಬ್ಬಕ್ಕಿರಲಿ. ಈಗ ನಾವು ಒಗ್ಗರಣೆ ಕೊಡೋಣ ತರಕಾರಿಗೆ. ಮೊದಲು ಅದೇ ಬಾಣಲೆಗೆ ನೋಡಿ 3 ಸ್ಪೂನಷ್ಟು ಆಯಿಲನ್ನು ಹಾಕಿದ್ದೀನಿ. ಅದರ ಜೊತೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ನಂತರ ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡಿರೋದು ಸಣ್ಣದಾಗಿ ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ. ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಅನ್ನಕ್ಕಾಗಲಿ ಮುದ್ದೆಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ಇದು ಹಳ್ಳಿ ಕಡೆ ಮಾಡ್ತಾರೆ, ತುಂಬ ಸೂಪರ್ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಂತರ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ನೋಡಿ, ಮೆಣಸಿನ್ಕಾಯಿ ಒಂದು 4 ತುಂಡು ಮಾಡಿರೋದಂತ ಹಾಕ್ತಾಯಿದ್ದೀನಿ. ಇಷ್ಟೂ ಫ್ರೈ ಆಗಲಿ. ಈಗ ನಾವು ಈರುಳ್ಳಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಅದರ ಜೊತೆಗೆ ಸ್ವಲ್ಪ ಅರಿಶಿನ ಸೇರಿಸೋಣ, ಸ್ವಲ್ಪ ಪೆಪ್ಪರ್ ಪೌಡರ್, ನೋಡಿ ಪೆಪ್ಪರ್ ಪೌಡರ್, ಸ್ವಲ್ಪ ಜೀರಾ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಕೆಂಪು ಚಿಲ್ಲಿ ಪೌಡರ್ ಎಲ್ಲ ಫ್ರೈ ಮಾಡೋಣ. ಇವೆಲ್ಲ ಫ್ರೈ ಆಯಿತು ನೋಡಿ. ಈಗ ತರಕಾರಿನ ಸೇರಿಸ್ತಾ ಇದ್ದೀನಿ. ಬೇಯಿಸಿರುವಂಥ ತರಕಾರಿ ಕಾಳು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಹೀಗೆ ಫ್ರೈ ಆಗಬೇಕು ಫ್ರೆಂಡ್ಸ್, ಸ್ಟವ್ ಮೇಲೇ. 1 ನಿಮಿಷ ಫ್ರೈ ಆದಮೇಲೆ ನೋಡಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದನ್ನು ಒಂದು 10 ಬೆಳ್ಳುಳ್ಳಿ ಪೀಸನ್ನು ಹಾಕ್ತಾಯಿದ್ದೀನಿ. ಇದು ಫ್ರೈ ಆಗಲಿ. ಲಾಸ್ಟ್ನಲ್ಲಿ ಹಾಕಬೇಕು ಫ್ರೆಂಡ್ಸ್, ಆವಾಗ ಸ್ಪೈಸಿಯಾಗಿ ಒಳ್ಳೆ ಟೇಸ್ಟಾಗಿರುತ್ತೆ. ಈಗ ಕಡೇನಲ್ಲಿ ಕಾಯಿ ತುರಿ ನಿಮಗೆ ಎಷ್ಟು ಇಷ್ಟ ಆಗುತ್ತೋ ಅಷ್ಟನ್ನು ಹಾಕ್ಕೋಬೋದು ಫ್ರೆಂಡ್ಸ್. ಕಾಯಿ ತುರಿ ಹಾಕಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಕಲಸ್ಬಿಟ್ಟು ಬಿಟ್ಬಿಡೋಣ ಎಲ್ಲ ನೀಟಾಗಿ. ಕಾಯಿ ತುರಿ ಹಾಕಿದ ಮೇಲೆ ತುಂಬ ಹೊತ್ತು ಬಿಸಿ ಮಾಡಬಾರ್ದು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಪಲ್ಯ ರೆಡಿ ಆಯಿತು. ಒಳ್ಳೆ ಟೇಸ್ಟಾದ ಪಲ್ಯ ರೆಡಿ ಆಯಿತು.
ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ನಾವು ಫ್ರೈ ಮಾಡಿದಂತಹ ನೋಡಿ ಐಟಮ್ಗೆ ಒಂದು 2 ಸ್ಪೂನಷ್ಟು ಖಾರದ ಪೌಡರ್ ಹಾಕ್ತಾಯಿದ್ದೀನಿ, ಚಿಲ್ಲಿ ಪೌಡರ್. ಮತ್ತು ನೋಡಿ ನಾವು ತೆಗೆದಿಟ್ಕೊಂಡಂತಹ ತರಕಾರಿನೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಟೊಮೆಟೊ ಎರಡೂ ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿರುವಂತಹ ಮಿಕ್ಸ್ ಮಸಾಲೆ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಖಾರದ ಪುಡಿ ಮಿಕ್ಸ್ ಮಾಡಿದರೆ ಖಾರದ ಪುಡಿ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಯಾಕಂದರೆ ಧನಿಯಾ ಪುಡಿನಲ್ಲಿ ಖಾರ ಮಿಕ್ಸ್ ಮಾಡಿದರೆ ಖಾರ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿರುವಂತಹ ಮಸಾಲೆ ಪುಡಿನೇ ಉಪಯೋಗಿಸ್ಬೋದು. ಈಗ ನಾನು ಮೊದಲು ತೆಗೆದಿಟ್ಕೊಂಡಂಥ ನೀರನ್ನು ಹಾರಿರುತ್ತಲ್ವ, ಅದರಿಂದ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ. ತುಂಬಾ ನುಣ್ಣಗೆ ಮಾಡಿಬಿಡಿ, ಸ್ವಲ್ಪ ತರಿತರಿಯಾಗಿರಬೇಕು, ಅಷ್ಟೊಂದು ತರಿನೂ ಬೇಡ. ನೋಡಿ ಈ ರೀತಿ ಇರಬೇಕು, ತುಂಬಾ ನುಣ್ಣಗೇನೂ ಇರಬಾರ್ದು, ತುಂಬಾ ತರಿತರಿಯಾಗಿ ಇರಬಾರ್ದು, ಈ ರೀತಿ ಇರಬೇಕು. ಈಗ ನಾವು ಹುಣಸೆಹಣ್ಣನ್ನು ಕಿವುಚ್ಕೊಂಬಿಡೋಣ. ಈಗ ಪಾತ್ರೆನ ಇಟ್ಕೊಂಡು ಸ್ಟವನ್ನು ಹಚ್ಕೊಂಡು ನೋಡಿ ಒಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಆಯಿಲು. ಅದರ ಜೊತೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟೂ ಫ್ರೈ ಆಗಲಿ. ಒಗ್ಗರಣೆ ರೆಡಿ ಆಯಿತು. ಈಗ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹುಯ್ದುಬಿಡೋಣ. ಜಾರು ನೀಟಾಗಿ ತೊಳೆಯೋಣ. ನಾವು ಬಗ್ಸಿದ್ದಂತಹ ನೀರಿನಿಂದ ಜಾರನ್ನು ನೀಟಾಗಿ ತೊಳೆದು ಪಾತ್ರೆಗೆ ಹುಯ್ದುಬಿಡೋಣ. ಈಗ ಅದರ ಜೊತೆಗೇ ನಾವು ಹುಣಸೆಹಣ್ಣು ಕಿವುಚಿದ ನೀರನ್ನು ಹಾಕ್ಬಿಡೋಣ. ನಿಮಗೆ ಹುಳಿ ಚೆನ್ನಾಗಿ ಬೇಕಂತಂದರೆ ಹುಣಸೆಹಣ್ಣು ಜಾಸ್ತಿ ಹಾಕ್ಬೋದು, ನಮ್ಗೆ ಹುಳಿ ಬೇಡ ಅನ್ನೋರು ಕಡಿಮೆ ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿ ಇಷ್ಟು ಗಟ್ಟಿನೂ ಬೇಕು, ಇಲ್ಲಾಂದರೆ ನಿಮ್ಗೆ ಬೇಕಂತಂದರೆ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಯಾಕಂದರೆ ಅನ್ನಕ್ಕೂ ಮುದ್ದೆಗೂ ಎರಡಕ್ಕೂ ಬೇಕಾಗತ್ತೆ. ಒಂದು 10 ಜನ ತಿನ್ಬೋದು ಫ್ರೆಂಡ್ಸ್ ಈ ಸಾಂಬಾರು. ಇದು ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ. ನಾನು ಎಷ್ಟು ಹಾಕಿದ್ನೋ ನೀರು ಅಷ್ಟನ್ನು ಹಾಕ್ಬಿಟ್ಟಿದ್ದೀನಿ. ನೋಡಿ ಪಾತ್ರೆ ಎಲ್ಲ ಖಾಲಿ. ನನಗೆ ಕರೆಕ್ಟಾಗಿ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ ಮನೆಯಲ್ಲಿ ಅಷ್ಟೇ ಸಾಂಬಾರು ಮಾಡಬೇಕು ಅಂತ. ನೀವು ಈ ರೀತಿ ಮಾಡಿಕೊಂಡ್ರೆ ಒಂದು 10 ಜನ ತಿನ್ಬೋದು ಫ್ರೆಂಡ್ಸ್. ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಆಯಿತು, ಸಾಂಬಾರು ರೆಡಿ ಆಯಿತು.
ಮಿಕ್ಸ್ ತರಕಾರಿ ಬಸ್ಸಾರು ರೆಡಿ ಆಯಿತು ಫ್ರೆಂಡ್ಸ್. ಒಂದು 5 ನಿಮಿಷ, ತುಂಬ ಹೊತ್ತು ಬೇಯಿಸಬಾರ್ದು, ಸಾಂಬಾರನ್ನು ಕುದಿಸ್ಲೇಬಾರ್ದು. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಆಯಿತು, ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. Thank you friends. ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತಗೊಂಡಿದ್ದೀನಿ. ನೋಡಿ, ಎಷ್ಟು ಘಮ ಘಮ ಅಂತ ಇದೆ ಅಂತಂದರೆ ಈಗಲೇ ತಿನ್ಬೇಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಅಷ್ಟು ಘಮ ಘಮ ಅಂತ ಇದೆ. ನೋಡಿ, ಪಲ್ಯನೂ ಅಷ್ಟೇ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿದೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ ಬನ್ನಿ. ಪಲ್ಯ, ಸಾಂಬಾರು, ಬಸ್ಸಾರು ಇದು ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ friends. Thank you, thank you very much. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡೋದನ್ನು ಮರೀಲೇಬೇಡಿ. ಮತ್ತೊಂದು ಸಲ thank you, thank you very much.